ಬೊಮ್ಮನಹಳ್ಳಿ ಕ್ಷೇತ್ರದ ಸಿಂಗಸಂದ್ರ ವಾರ್ಡಿನ ಎಇ ಸಿ ಎಸ್ ಲೇಔಟ್ನ ಎ ಬ್ಲಾಕಿನಲ್ಲಿ ಕಾವೇರಿ ನೀರಿಗೆ ಬಹಳ ತೊಂದರೆಯಾಗಿತ್ತು. ಎ ಬ್ಲಾಕ್ ಅಸೋಸಿಯೇಷನ್ ರವರು ಶಾಸಕ ಸತೀಶ್ ರೆಡ್ಡಿರವರ ಬಳಿ ಹೋಗಿ ಸ್ಥಳೀಯ ತೊಂದರೆಗಳನ್ನು ಹೇಳಿಕೊಂಡಾಗ ನಿಮ್ಮ ಕಷ್ಟ ಸುಖಗಳಿಗೆ ನಾವು ಭಾಗಿಯಾಗುತ್ತೇವೆ ಎಂದು ಹೇಳಿದರು. ಶಾಸಕ ಸತೀಶ್ ರೆಡ್ಡಿರವರು ಮಾತು ಕೊಟ್ಟಂತೆ ಎ ಬ್ಲಾಕಿನಲ್ಲಿ ಕಾವೇರಿ ನೀರಿನ ಪೈಪ್ಲೈನ್ಗೆ ಕಾಮಗಾರಿ ಚಾಲನೆ ನೀಡಿ ನಿಮ್ಮೊಂದಿಗೆ ನಾವಿದ್ದೇವೆ ಎಂದು ಹೇಳಿದರು. ಸಿಂಗಸಂದ್ರ ವಾರ್ಡಿನ ಅಧ್ಯಕ್ಷ ಪ್ರತೀಶ್ ರೆಡ್ಡಿ ಹಾಗೂ ಅಸೋಸಿಯೇಷನ್ ರವರು ಮಾತನಾಡಿ, ಹಲವಾರು ವರ್ಷಗಳಿಂದ ಕನಸು ಕಾಣುತ್ತಿದ್ದ ಕಾವೇರಿ ನೀರಿನ ಸಮಸ್ಯೆಗೆ ಬಗೆಹರಿಸಿಕೊಟ್ಟ ನುಡಿದಂತೆ ನಡೆಯುವ ಜನಪ್ರಿಯ ಶಾಸಕ ಸತೀಶ್ ರೆಡ್ಡಿರವರಿಗೆ ನಮ್ಮ ಅಸೋಸಿಯೇಷನ್ ಬೆಂಬಲ ಸದಾ ಇರುತ್ತದೆ ಎಂದು ಹೇಳಿದರು. ಮಾಜಿ ಕಾರ್ಪೊರೇಟರ್ಗಳು, ಸ್ಥಳೀಯ ಮುಖಂಡರು, ಸ್ಥಳೀಯ ನಿವಾಸಿಗಳು ಭಾಗವಹಿಸಿದ್ದರು.
ಮೀಟರ್ಗಳನ್ನು ಕೊಟ್ಟಿರ್ಲಿಲ್ಲ. ಇವೆಲ್ಲ ಸಮಸ್ಯೆಗಳಿಂದ ಸ್ವಲ್ಪ ಇದು ನಿಂತೋಗಿತ್ತು. ಆದ್ರಿಂದ ಪೈಪ್ ಲೈನ್ ಡಿಲೇ ಹಾಕೊಂಡೇ ಬಂತು. ಯಾರಪ್ಪ? ನಾನ್ ಎಂ ಎಲ್ ಎ ನೀವು ನಮ್ಮ ಬಿಲ್ಡಿಂಗ್ಸ್ ದಯವಿಟ್ಟು ಬಂದು ನೋಡಿ. ನಾನು ಸೆಟ್ ಬ್ಯಾಕ್ಸ್ ಬಿಟ್ಬಿಟ್ಟೆ ಕಟ್ಟೋದು, ಯಾಕಂದ್ರೆ ನನ್ನನ್ನೇ ಟಾರ್ಗೆಟ್ ಮಾಡ್ತಾರೆ ಫಸ್ಟ್. ಆದ್ರಿಂದ ನಾವೇ ಸೆಟ್ ಬ್ಯಾಕ್ಸ್ ಬಿಟ್ಬಿಟ್ಟು ಕಟ್ಟೋವಾಗ ತಾವೆಲ್ಲರೂ ಕೂಡ ಅದನ್ನ ಫಾಲೋ ಮಾಡಿ. ಅವಾಗ ನಿಮ್ ಬಿಲ್ಡಿಂಗ್ ಅಂದ್ರೆ ಯಾವನು ಕೂಡ ಬರಕ್ಕಾಗಲ್ಲ ಅಲ್ವಾ? ನೀವ್ ಯಾಕೆ ಯಾವನಿಗೆ ತಲೆ ಬಗ್ಸ್ಬೇಕು?
ಮಾತನಾಡಿದಂತಹ ನಮ್ಮ ನೆಚ್ಚಿನ ನಾಯಕರಾದ ಸತೀಶ್ ರೆಡ್ಡಿ ಅವರಿಗೆ ತಮ್ಮೆಲ್ಲರ ಪೂರ್ವಕವಾಗಿ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಹಾಗೆ ಅವರಿಗೆ ಆ, ಮಾಲಾರ್ಪಣೆ ಮಾಡಬೇಕಾಗಿ ಕೇಳ್ಕೊಳ್ತೀನಿ.
ಬಗೆಹರಿಸೋದು ಅಂತ ಹೇಳಿದ್ರೆ ನೀರು ಅವ್ರ ಮನೆಗೆ ಹೋದಾಗ ಕಂಪ್ಲೀಟ್ ಆಗಿದೆ ವರ್ಕ್ ಅಂತ. ಇವತ್ತು ಪ್ರಾರಂಭ ಆಗಿದೆ. ಆಕ್ಚುಲಿ ಡಿಲೇ ಆಗಿದೆ, ಯಾಕಂದ್ರೆ ಈ ಸೊಸೈಟಿಯವರು ಹಣ ಕಟ್ಟದೆ ಸತಾಯಿಸ್ತಾ ಇದ್ರು. ಮತ್ತೆ ಅಸೋಸಿಯೇಷನ್ ಅವ್ರ ಪಾಪ ರಿಸ್ಕ್ ತಗೊಂಡು ರೆಸಿಡೆನ್ಸ್ ಹತ್ರ ಕಲೆಕ್ಟ್ ಮಾಡಿ ಈಗ ಕಟ್ಟಕ್ಕೆ ಹೊರಟಿದ್ದಾರೆ. ಅವೆಲ್ಲನೂ ಕೂಡ ಒಂದು ಪ್ರೊಸೆಸ್ ಇದೆ. ನಿಮಗೆಲ್ಲ B W S S P ಸರ್ಕಾರ ಹೆಂಗ್ ನಡೆಯುತ್ತೆ ಅಂತೆಲ್ಲ ತಮಗೆಲ್ಲ ಗೊತ್ತಿದೆ. ಆದ್ರಿಂದ ಏನು ಈ ಹಣ ಕಟ್ಟಿದ್ದಾರೆ, ಅದಕ್ಕೆ ಇವತ್ತು ಪೈಪ್ ಲೈನ್ ಅನ್ನ ನಾವು ಸ್ಟಾರ್ಟ್ ಮಾಡಿಸಿದ್ದೇವೆ. ಆದಷ್ಟು ಬೇಗ ಈ ಭಾಗದ ಜನಕ್ಕೆ ಕಾವೇರಿ ನೀರು ಕೊಡಿಸ್ಬೇಕು ಅಂತ ನಮ್ಮೆಲ್ಲರ ಒಂದು ಕೆಲಸ ನಡೀತಾ ಇದೆ. ಆ ಕೆಲಸ ನಾವು ಕಂಪ್ಲೀಟ್ ಮಾಡ್ತೀವಿ.
ಇವತ್ತು ನೀರು ಪೈಪ್ ಕೆಲಸ ಚಾಲನೆ ಆಗಿದೆ. ಇಲ್ಲಿ ಏನಂದ್ರೆ ಮೇಜರ್ ಆಗಿ ನಮಗೆ ಸುಮಾರು ವರ್ಷದಿಂದ ನಮಗೆ ಸೊಸೈಟಿಯಿಂದ ಯಾವುದೇ ಅನುಕೂಲಗಳು ಆಗದೆ ಇರೋದ್ರಿಂದ ನಮ್ಮ ಎಮ್ ಎಲ್ ಎ ಅವ್ರ ಸಹಾಯ ಇಟ್ಕೊಂಡು ಜೊತೆಲಿ ಲೇಔಟಲ್ಲಿ ಎಲ್ಲ ನಮ್ಮ ಪ್ರತಿಯೊಬ್ಬ ಸೊಸೈಟಿಯವರು ದುಡ್ಡು ಕಟ್ಬಿಟ್ಟು ನಾವು ನೀರು ತಗೊಳ್ತಾ ಇದ್ದೀವಿ. ಈ ನೀರು ತಗೊಂಡು ನಾವು ಈಗ ನಮ್ಗೆ ಆದಷ್ಟು ಬೇಗ ಕೊಡಿ, ಯಾಕಂದರೆ ನೀರಿಗೆ ನಿಮಗೆಲ್ಲ ಗೊತ್ತಿದೆ ಎಷ್ಟು ತೊಂದರೆ ಇದೆ ಅಂತ. ಒಂದು ಲೋಡು ಇಲ್ಲಿ ಹನ್ನೆರಡು ಸಾವಿರ ಲೀಟ್ರದ್ದು ನೀರು ಎರಡು ಸಾವಿರ ನಾನ್ನೂರು ರೂಪಾಯಿ ಹಂಗೆ ಕೊಟ್ಟು ನಾವೆಲ್ಲ ಮನೇಲಿ ಇವತ್ತು ನೀರು ಕುಡಿತಾ ಇದ್ದೀವಿ. ಆ ಪರಿಸ್ಥಿತಿನ ಅವಾಯ್ಡ್ ಮಾಡೋಕ್ಕೋಸ್ಕರ ನಾವು ಈಗ ನೀರಿಗೆ ಬಹಳ ಪ್ರೆಷರ್ ಮಾಡಿ ತಗೊಂಡಿದ್ದೀವಿ. ಈಗ ಕೆಲಸ ಶುರುವಾಗಿದೆ. ಇನ್ನು ಮೂರ್ನಾಲ್ಕು ತಿಂಗಳಲ್ಲಿ ತಗೊಳ್ಳೋಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ ಮೇಡಮ್. ನೀರು ಕನೆಕ್ಷನ್ ತಗೊಳ್ಳೋಕ್ಕೆ ಪ್ರಯತ್ನ ಪಡ್ತೀವಿ.
ಸರ್, ಎಷ್ಟು ದಿವಸದಲ್ಲಿ ಮುಗಿಸ್ತೀನಿ ಅಂತ ಹೇಳ್ಬಿಟ್ಟು ಕಾಂಟ್ರಾಕ್ಟರ್ ಹೇಳಿದ್ದಾರೆ?
ನಮಗೆ ಕಾಂಟ್ರಾಕ್ಟರ್ಗೆ ಇರೋದು ನಾಲ್ಕರಿಂದ ಐದು ತಿಂಗಳಲ್ಲಿ ಮುಗ್ಸಕ್ಕೆ ಹೇಳಿದ್ದಾರೆ. ಆದಷ್ಟು ನಮ್ಮ ಎಮ್ ಎಲ್ ಎ ಅವ್ರ ಸಹಾಯದಿಂದ ಅವರೆಲ್ಲ ಹೇಳಿದ್ದಾರೆ, ನಾಲ್ಕು ಮೂರರಿಂದ ನಾಲ್ಕು ತಿಂಗಳೊಳಗಡೆ ಎಲ್ಲ ಮುಗಿಸಿ ಕನೆಕ್ಷನ್ ತಗೊಳ್ಳೋಕ್ಕೆ ನಾವು ನಿಮಗೆ ಇದು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ನಾವು ಅದಕ್ಕೆ ಭದ್ರಾಗಿ ಎಲ್ಲ ಕೆಲಸ ಮಾಡಿ ನಾವು ಜೊತೆಯಲ್ಲಿ ಕೈಗೂಡಿಸ್ಕೊಂಡು ಕೆಲಸ ಮಾಡಿ ಮಾಡೋಕ್ಕೆ ನಾವು ಇದು ಮಾಡ್ತೀವಿ.
ಸರ್, ಇಷ್ಟು ವರ್ಷದಿಂದ ಕನಸು ನನ್ಸು ಮಾಡಿದ್ದಾರೆ ಎಮ್ ಎಲ್ ಎ ಅವರು, ನೀವು ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಜೊತೆಲಿ ನಮ್ಮ ರೆಸಿಡೆಂಟ್ ಅಸೋಸಿಯೇ ಎಮ್ ಎಲ್ ಎ ಅವ್ರಿಗೆ ತುಂಬ thanks ಹೇಳ್ತೀವಿ. ಯಾಕಂದರೆ ಅವರು ಇದರಲ್ಲಿ ನಮಗೊಂದು ನಲ್ವತ್ತೈವತ್ತು ಮೀಟಿಂಗ್ ಮಾಡಿ ಅವ್ರು ಕರ್ಕೊಂಡೋಗಿ ಒಂದು ಇಪ್ಪತ್ತು ಸರಿ ನಾವು B B W S S B chairman ಜೊತೆಲೆಲ್ಲ meeting ಮಾಡಿ ಲಾಸ್ಟಲ್ಲಿ ನಮ್ಗೆ ಇದು ಪ್ರಯತ್ನ ಯಶಸ್ವಿಯಾಗಿದ್ದೀವಿ. ಈಗ ಅಪ್ರೂವಲ್ ಆಗಿದೆ, ಕೆಲಸ ಸ್ಟಾರ್ಟ್ ಆಗುತ್ತೆ. ನಮ್ಮ ನಮ್ಮ ಲೇಔಟ್ ಅವ್ರಿಗೆ ಅಟ್ಲೀಸ್ಟ್ ಒಂದು ನಾಲ್ಕು ತಿಂಗಳಲ್ಲಿ ನೀರು ಬರೋ ಆಶ್ವಾಸನೆ ಇಟ್ಕೊಂಡಿದ್ದೀವಿ.
ಎಮ್ ಎಲ್ ಇದಿಷ್ಟೆಲ್ಲ ಆಗಿರೋದಕ್ಕೆ ಎಮ್ ಎಲ್ ಎ ಅವ್ರಿಗೂ ನಾವು ಶುಭ ಕೋರ್ತೀವಿ.